ನಮಸ್ಕಾರ ವೀಕ್ಷಕರೇ, welcome to my channel. ನೀವಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ನಿನ್ನೆ ತಾನೇ ರಾಯಲ್ ಸಿನಿಮಾ ನೋಡಿಕೊಂಡು ಬಂದೆ. ಸಿನಿಮಾ ಹೇಗಿದೆ ನೋಡೋಣ ಬನ್ನಿ. ರಾಯಲ್ ಎಂಬ ಹೆಸರೇ ಹೇಳುವಂತೆ ಚಿತ್ರ ಅದ್ದೂರಿಯಾಗಿ ಮೂಡಿ ಬಂದಿದೆ. ಚಿತ್ರದ ಪ್ರತಿ ದೃಶ್ಯವೂ ಶ್ರೀಮಂತವಾಗಿದೆ. ಚಿತ್ರವನ್ನು ಅಂದಗಾಣಿಸುವುದಕ್ಕೆ ಶ್ರಮ ಹಾಕಿರುವ ಚಿತ್ರತಂಡ ಚಿತ್ರಕಥೆ ಹೆಚ್ಚು ಗಮನ ಸೆಳೆದಿಲ್ಲ. ಚಿತ್ರಕಥೆಯಲ್ಲಿ ವಿಶೇಷತೆ ಏನೂ ಇಲ್ಲ. ಚಿತ್ರದ ಮೊದಲಾರ್ಧ ನಾಯಕ ಮತ್ತು ಅವನ ಚೇಷ್ಟೆಗಳ ಸುತ್ತ ಸುತ್ತುತ್ತದೆ. ವೀಕ್ಷಕರೇ, ದಿವಾಕರ್ ತೂಗುದೀಪ್ ನಿರ್ದೇಶನದ ಚಿತ್ರವೊಂದು ಬಿಡುಗಡೆಯಾಗದೆ 6 ವರ್ಷಗಳೇ ಆಗಿತ್ತು. 2018ರಲ್ಲಿ ಬಿಡುಗಡೆಯಾದ ಲೈಫ್ ಜೊತೆ ಒಂದು ಸೆಲ್ಫಿ ಚಿತ್ರವೇ ಕೊನೆ. ಆ ನಂತರ ದಿವಾಕರ್ ನಿರ್ದೇಶನದ ಯಾವೊಂದು ಚಿತ್ರವೂ ಬಂದಿರಲಿಲ್ಲ. ಚಿತ್ರರಂಗದಲ್ಲಿ ಸುಮಾರು 20 ವರ್ಷಗಳ ಅನುಭವ ಇರುವ ಅವರು ಇದೀಗ ಹೊಸ ಹುಡುಗನನ್ನು ಇಟ್ಟುಕೊಂಡು ರಾಯಲ್ ಮಾಡಿದ್ದಾರೆ. ಈ ಚಿತ್ರವು ಇವತ್ತಿನ ಕಾಲಘಟ್ಟಕ್ಕೆ ಮತ್ತು ಇವತ್ತಿನ ಪ್ರೇಕ್ಷಕರಿಗೆ ಇಷ್ಟವಾಗುತ್ತದೆಯೋ ಮುಂದೆ ನೋಡಿ. ರಾಯಲ್ ಚಿತ್ರದ ಕಥೆಯೇನು? ವೀಕ್ಷಕರ, ಜೀವನದಲ್ಲಿ ರಾಯಲ್ ಆಗಿರಬೇಕು ಎಂಬ ಬಯಸುವ ಕೃಷ್ಣ ಅಲಿಯಾಸ್ ವಿರಾಟ್ ಬೇರೆಯವರಿಗೆ ಟೋಪಿ ಹಾಕಿಕೊಂಡು ಜೀವನ ಸಾಗಿಸುತ್ತಿರುತ್ತಾನೆ. ಅದೊಮ್ಮೆ ಗೋವಾಗೆ ಹೋಗುವ ಸಂಜನಾ ಅಲಿಯಾಸ್ sanjanaanand ಮತ್ತು ಆಕೆಯ ಗೆಳತಿಯರಿಗೆ ಟೋಪಿ ಹಾಕಿ ಅವನು ಕೆಂಗಣ್ಣಿಗೆ ಗುರಿಯಾಗಿರುತ್ತಾನೆ. ಆದರೂ ಅವನು ಸರಿ ಹೋಗಬಹುದು ಎಂಬ ನಂಬಿಕೆಯಲ್ಲಿ ಅವನನ್ನು ಇಷ್ಟಪಡುವ ಸಂಜನಾ ಅವನಿಂದ ಮೋಸ ಹೋಗುತ್ತಾಳೆ. ಹೀಗಿರುವಾಗಲೇ ಕೃಷ್ಣನಿಗೆ ತಾನು ಸಾಮಾನ್ಯ ಮನುಷ್ಯನಲ್ಲ, ದೊಡ್ಡ ಬಿಸಿನೆಸ್ ಕುಟುಂಬದ ಗುಡಿ ಎಂಬ ವಿಷಯ ಗೊತ್ತಾಗುತ್ತೆ. ಆ ನಂತರ ಅವನ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಎಂಬುದಕ್ಕೆ ಚಿತ್ರ ನೋಡಬೇಕು. ಹೇಗಿದೆ ರಾಯಲ್? ವೀಕ್ಷಕರೇ, ರಾಯಲ್ ಎಂಬ ಹೆಸರೇ ಹೇಳುವಂತೆ ಚಿತ್ರ ಅದ್ದೂರಿಯಾಗಿ ಮೂಡಿ ಬಂದಿದೆ. ಚಿತ್ರದ ಪ್ರತಿ ದೃಶ್ಯವೂ ಶ್ರೀಮಂತವಾಗಿದೆ. ಚಿತ್ರವನ್ನು ಅಂದಗಾಣಿಸುವುದಕ್ಕೆ ಶ್ರಮ ಹಾಕಿರುವ ಚಿತ್ರತಂಡ ಚಿತ್ರಕಥೆ ಹೆಚ್ಚು ಗಮನ ಸೆಳೆದಿಲ್ಲ. ಚಿತ್ರದ ಕಥೆಯಲ್ಲಿ ವಿಶೇಷತೆ ಏನೂ ಇಲ್ಲ. ಚಿತ್ರದ ಫಸ್ಟ್ ಹಾಫ್ನಲ್ಲೇ ನಾಯಕ ಮತ್ತು ಅವನ ಚೇಷ್ಟೆಗಳ ಸುತ್ತ ಸುತ್ತುತ್ತದೆ. ಚಿತ್ರದ ಕಥೆ ನಿಜಕ್ಕೂ ಶುರುವಾಗುವುದು ಸೆಕೆಂಡ್ ಹಾಫ್ನಲ್ಲಿ. ಯಾವಾಗ ನಾಯಕನಿಗೆ ತನ್ನ ಅಪ್ಪ ಕಟ್ಟಿದ ಸಂಸ್ಥೆಯನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ಹೆಗಲೇರುತ್ತದೋ ಅಲ್ಲಿಂದ ಚಿತ್ರ ಉದ್ದಕ್ಕೂ ತಿರುವು ಸಿಗುತ್ತದೆ. ಆದರೆ ಚಿತ್ರಕ್ಕೊಂದು ವೇಗ ಮಿಸ್ ಆಗಿದೆ. ನಾಯಕ ಪ್ರತಿನಾಯಕ ನಡುವೆ ಜಿದ್ದಾಜಿದ್ದಿ ಇದ್ದರೂ ಚಿತ್ರ ನೀರಸವಾಗಿ ಸಾಗುತ್ತದೆ ಮತ್ತು ನೀರಸವಾಗಿ ಮುಗಿಯುತ್ತದೆ. ವಿರಾಟ್ಗಾಗಿ ಮಾಡಿದ ಚಿತ್ರ.
ವೀಕ್ಷಕರೇ, ಈ ಹಿಂದೆ ನಿರ್ಮಾಪಕರು ಜಯಣ್ಣ ಮತ್ತು ಭೋಗೇಂದ್ರ ಯಶ್ಗಾಗಿ ಒಂದಷ್ಟು ಚಿತ್ರಗಳನ್ನು ಮಾಡಿದ್ದಾರೆ. ರಾಯಲ್ ಸಹ ವಿರಾಟ್ನನ್ನು ಯಶ್ ಮಟ್ಟಕ್ಕೆ ಏರಿಸುವ ಪ್ರಯತ್ನದೊಂದಿಗೆ ಕಾಣುತ್ತದೆ. ಇಡೀ ಚಿತ್ರದಲ್ಲಿ ಹೀರೋಯಿಸಂ ಎದ್ದು ಕಾಣುತ್ತದೆ. ಅದಕ್ಕೆ ಪೂರಕವಾಗಿ ಹಾಡುಗಳು ಮತ್ತು ಫೈಟ್ಗಳನ್ನು ಬಹಳ ವೈಭವವಾಗಿ ಚಿತ್ರೀಕರಿಸಲಾಗಿದೆ. ಹಾಡು ಮತ್ತು ಫೈಟ್ಗಳನ್ನು ಗಮನ ಸೆಳೆಯುವ ವಿರಾಟ್ ನಟನೆಯಲ್ಲಿ ಪಳಗಬೇಕು. sanjanaanand ಮುದ್ದಾಗಿ ಕಾಣಿಸ್ತಾರೆ. ಅಚ್ಯುತ್ ಕುಮಾರ್, ಛಾಯಾ ಸಿಂಗ್, ರವಿ ಭಟ್ ತಮ್ಮ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಖಳನಾಯಕನಾಗಿ ಕಾಣಿಸಿಕೊಂಡಿರುವ ರಘು ಮುಖರ್ಜಿ ಪಾತ್ರಕ್ಕೆ ಇನ್ನಷ್ಟು ಕದರ್ ಬೇಕಿತ್ತು. ಛಾಯಾಗ್ರಾಹಕ ಸಕೇತ್ ಇಡೀ ಪರಿಸರವನ್ನು ಸುಂದರವಾಗಿ ಹಿಡಿದಿಟ್ಟಿದ್ದಾರೆ. ರಾಯಲ್ ಒಂದು ಪಕ್ಕಾ ಕಮರ್ಷಿಯಲ್ ಚಿತ್ರ. ಇದು ಯಾವುದೇ ಚಿತ್ರದ ರೀಮೇಕ್ ಅಲ್ಲದಿದ್ದರೂ ನಾಯಕ ನಾಯಕಿ ಪಾತ್ರಗಳು, ಕೆಲವು ಸನ್ನಿವೇಶಗಳು ಈ ಹಿಂದಿನ ಪ್ರಯತ್ನಗಳನ್ನು ನೆನಪಿಸುತ್ತದೆ. ಚಿತ್ರ ನೋಡೋದಕ್ಕೆ ರಾಯಲ್ ಆಗಿದೆ, ಅಷ್ಟೇ ಸಾಕು ಅನ್ನೋರು ಧಾರಾಳವಾಗಿ ಚಿತ್ರ ನೋಡಬಹುದು. ಇನ್ನು ನಮ್ಮ ಚಾನಲ್ ಕಡೆಯಿಂದ ಈ ಚಿತ್ರಕ್ಕೆ ರೇಟಿಂಗ್ 5.2.5. ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನ ಶೇರ್ ಮಾಡಿ. ಮತ್ತು ವಿಡಿಯೋ ಬಗ್ಗೆ ಏನಿಸ್ತು ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆಲ್ಲರೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.